ಬಿಜೆಪಿ ಸರ್ಕಾರ ಇರುವಾಗ 4 ವರ್ಷದಿಂದ ಒಂದೇ ಒಂದು ಬಸ್ ಬರಲಿಲ್ಲ. ಇದ್ದ ಬಸ್ ಮಾರಿದ್ದಾರೆ, ಬಿಟ್ರೆ ಯಾವುದು ಬಸ್ ಇಲ್ಲ. ಇಲ್ಲಿ ಮಾತ್ರ ಅಲ್ಲ, ಏನು ಬೆಂಗಳೂರಿಗೆ ಮಾತ್ರ ಅಲ್ಲ, ಮಂಗಳೂರಿಗೆ ಮಾತ್ರ ಅಲ್ಲ, ಹಳ್ಳಿ ಹಳ್ಳಿಗೆ ಹೋಗೋ ಬಸ್ಸು ನಿಲ್ಲಿಸಿಟ್ಟಿದ್ದಾರೆ. ಈಗ ನಾವು ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಆದರೂ ಲೇಟ್ ಆಯಿತು. ಆದರೂ ಬಸ್ ನಾವು ಈಗ ಆರ್ಡರ್ ಕೊಟ್ಟಿದ್ದಾರೆ, 5,000 ಬಸ್ ಆರ್ಡರ್ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಬರಬೇಕಲ್ಲ ಫ್ಯಾಕ್ಟ್ರಿಯಿಂದ, ಈಗ ಬಂದ್ ಹಾಕಿ ಕೊಡ್ತಾ ಇದ್ದಾರೆ. ಮಾರ್ಚ್ ಒಳಗಡೆ ಮತ್ತೆ 30 ಬಸ್ ನಮ್ಮ ಜಿಲ್ಲೆಗೆ ಬರ್ತದೆ, 50 ಬಸ್ ಬರ್ತದೆ. ಈಗ ನಾವು ಪ್ರಾರಂಭ ಮಾಡಿದ್ದೇವೆ. ಈಗ ಓಲೋ ಬಸ್ಸು ಓಡಿಸ್ಲಿಕ್ಕೆ ನಾವು ಮೊನ್ನೆ ಮಾತಾಡಿದ್ದೇವೆ. ಏನು ನಾವು ಈಗ ಫ್ರೀ ಕೊಟ್ಟಿದ್ದೇವೆ ತಾಯಂದಿರಿಗೆ, ಅವ್ರಿಗೆ ಬಸ್ಸು ಕೊಡಬೇಕು. ಬರೀ ಫ್ರೀ ಕೊಟ್ಟರೆ ಆಗೋದಿಲ್ಲ. ಒಂದ್ ದಿನಕ್ಕೆ ಹೆಚ್ಚು ಕಡಿಮೆ 35 ಲಕ್ಷ ಆದಾಯ ಬರ್ತಾ ಇದೆ. ಅದರಲ್ಲಿ ಏನು ಮಹಿಳೆಯರದ್ದೇ ಜಾಸ್ತಿ. ಆದ್ರೆ ನಾವು ಸರ್ಕಾರ ತುಂಬ್ತಾ ಇದ್ದೇವೆ. 12 ಲಕ್ಷ ಮಾತ್ರ ಪ್ಯಾಸೆಂಜರ್ದು ಬರ್ತಾ ಇದೆ, ಬಾಕಿದು 35 ಲಕ್ಷ ರೂಪಾಯಿ ಒಂದ್ ದಿನಕ್ಕೆ ಆದಾಯ ಮಹಿಳೆಯರಿಂದನೇ ಬರ್ತಾ ಇದೆ KSRTC. ಅಂದ್ರೆ ಬರ್ತಾ ಇದೆ ಅಂದ್ರೆ ಸರ್ಕಾರ ಕೊಡುವುದಾದ್ರೂ ನಾವು ಕಂಪನಿ ಕೊಡ್ಲೇಬೇಕು. ಸರ್ಕಾರ ಫ್ರೀ ಮಾಡೋರು ಅಂದ್ಕೊಳ್ಳಿ ಫ್ರೀ ಅಲ್ಲ, ಕಂಪನಿ ಕೊಡ್ಲೇಬೇಕು. ಹಾಗಾಗಿ ಕಂಪನಿನೂ ಈಗ ಏನು ವ್ಯವಸ್ಥಿತವಾಗಿ ಈಗ ಮೊದಲು ಸ್ಯಾಲ್ರಿ ಕೊಡ್ಲಿಕ್ಕೂ ಆಗುದಿಲ್ಲ. ಈಗ ಅಂತ ಪರಿಸ್ಥಿತಿ ಇಲ್ಲ. ಕರೆಕ್ಟ್ ಟೈಮಿಗೆ ಸ್ಯಾಲ್ರಿ ಕೊಡ್ತಾ ಇದ್ದೇವೆ ನಾವು. ಅಥವಾ ಡ್ರೈವರೇ ಇಲ್ಲಾಗಿದ್ರು ಅರ್ಜೆಂಟ್ ಕಾಲ್ಫಾರ್ಮ್ ಮಾಡಿ ತಗೊಳಕ್ ಲೇಟ್ ಆಗ್ತದೆ ಅಂದೇಳಿ ನಾವು ಇದು ಏನು ಖಾಸಗಿಯಿಂದ ತಗೊಳ್ತಾ ಇದ್ದೇವೆ. ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದೇವೆ ಎಲ್ಲ ಕಡೆ. ಒಂದೊಂದು ಬಸ್ ಡಿಪೋದಲ್ಲಿ ಒಂದೊಂದು ಹೇಳ್ತಾ ಇದ್ದೀನಿ. ಭಟ್ಕಳದಲ್ಲೇ ಕಡಿಮೆ ಅಂದ್ರೆ 50 ಜನ ಕಡಿಮೆ ಇತ್ತು. ಈಗ ನಾವು 30 ಜನರ ಲೆಕ್ಕ ತಗೊಂಡಾಗಿದೆ. ಮತ್ತೆ ಬಸ್ ಬಂದ ಹಾಗೆ ಮತ್ತೆ ಬೇಕು ಅವಶ್ಯಕತೆ ಅದ ಅಂದ್ರೆ ಮತ್ತೆ ತಗೊಳ್ಳಿಕ್ಕೆ ನಾವು ರೆಡಿ ಇದ್ದೇವೆ. ಯಾವುದೇ ರೀತಿಯಲ್ಲಿ ಸಾಮಾನ್ಯ ಜನಕ್ಕೆ, ಬಡವರಿಗೆ ಏನ್ ನಾವು ಹೇಳಿದ್ದೇವೆ ನುಡಿದಂತೆ ನಡೆದಿದ್ದೇವೆ, ಎಲ್ಲೂ ವ್ಯತ್ಯಾಸ ಆಗ್ಲಿಲ್ಲ. ಬಸ್ಸು ಹಾಗೆ ಪ್ರತಿ ಒಂದ್ ಕಡೆನೂ ಬಿಡುವಂತ ವ್ಯವಸ್ಥೆ ಮಾಡ್ತೇವೆ. ಹೊಸ ಬಸ್ ಬರ್ತದೆ, ಸ್ವಲ್ಪ ವ್ಯತ್ಯಾಸ ಆದಲ್ಲಿ ಸುಧಾರಿಸ್ಕೊಳ್ಳಿ. ಇಲ್ಲಿ ನಮ್ಗೆ ದೊಡ್ಡ ವ್ಯತ್ಯಾಸ ಅಂದ್ರೆ ಪಾಪ ಶಾಲೆ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋರಿಗೆ, ಹೈಸ್ಕೂಲ್ಗೆ ಹೋಗೋರಿಗೆ ತೊಂದರೆ ಆಗ್ತಾ ಇದೆ. ಹಳ್ಳಹಳ್ಳಿ ಬಸ್ ಕರೆಕ್ಟ್ ಹೋಗ್ತಾ ಇಲ್ಲ. ಈಗ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ ನಾವು. ಇದ್ದ ಬಸ್ಸು ರೀಕಂಡೀಷನ್ ಮಾಡ್ಕೊಂಡ್ ಬಂದಿದ್ದೇವೆ. ಒಂದೊಂದು ಬಸ್ಸಿಗೆ ಹೆಚ್ಚು ಕಡಿಮೆ 12 ಲಕ್ಷ ರೂಪಾಯಿನವರೆಗೆ ಖರ್ಚು ಮಾಡಿ ರೀಕಂಡೀಷನ್ ಮಾಡ್ಕೊಂಡ್ ಬಂದಿದ್ದೇವೆ. ಅಂದ್ರೆ ಮೂಲೆಯಲ್ಲಿ ಹುತ್ತಾಕೊಂಡಿದ್ರು, ಅದನ್ನ ನಾವು ಮತ್ತೆ ಪುನಃ ನಾವು ತಂದು ಮಾಡ್ತಾ ಇದ್ದೇವೆ. ಒಂದ್ ಕಡೆ ಹೊಸ ಬಸ್ಸು ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಸಹಕಾರ ಮಾಡಿ ಎಲ್ಲರಿಗೂ ಎಲ್ಲ ಕಡೆಯಲ್ಲೂ ಮಂಗಳೂರು ಬಸ್ಸು ಸ್ಟಾರ್ಟ್ ಆಗ್ತದೆ, ಈ ಕಡೆ ಪ್ರತಿ ಒಂದು ಹಳ್ಳಿ ಹಳ್ಳಿಗೂ ಬಸ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ವ್ಯವಸ್ಥೆಯನ್ನು ನಾವು ಪ್ರಾಬ್ಲಮ್ ಇದೆ, ನಾವು ಈಗಾಗಲೇ ಡಿಪೋ ಮ್ಯಾನೇಜರ್ಗೆ ಹೇಳಿ ಮಾಡಿಸಿದ್ದೇವೆ. ಮತ್ತೆ ಅಂತ ಕಡೆಯಲ್ಲಿ ಎಲ್ಲಾದ್ರೂ ಕಂಪ್ಲೇಂಟ್ ಬಂದ್ರೆ ನಾವು ಮಾಡೋ ಕೆಲಸ ಮಾಡ್ತೇವೆ. ನಾವು ಆವಾಗ 5-5 ನಿಮಿಷಕ್ಕೆ ಒಂದೊಂದು ಬಸ್ ಇಟ್ಟಿದ್ರು. 5 ನಿಮಿಷಕ್ಕೆ ಒಂದು ಬಸ್ ಭಟ್ಕಳದಿಂದ ಹೊನ್ನಾವರಕ್ಕೆ, ಹೊನ್ನಾವರದಿಂದ ಭಟ್ಕಳಕ್ಕೆ, ಭಟ್ಕಳದಿಂದ ಗ್ಯಾರ್ಸಪ್ಪಕ್ಕೆ, ಗ್ಯಾರ್ಸಪ್ಪದಿಂದ ಹೊನ್ನಾವರಕ್ಕೆ, ಹೊನ್ನಾವರದಿಂದ ಮತ್ತೆ ಭಟ್ಕಳ ಬರ್ತಿತ್ತು. 20 ಬಸ್ ಸ್ಪೆಷಲ್ ಡಬಲ್ ಡೋರ್ ಬಸ್ಸೇ ತರಿಸಿದ್ ನಾವು. ಜನಸ್ನೇಹಿ ಎಲ್ಲಿ ಹೋಯ್ತು ಗೊತ್ತಿಲ್ಲ, ಈಗ ಹುಡುಕ್ಬೇಕು ನಾವು. ನಿಮ್ ಗಮನಕ್ಕೆ ಎಲ್ಲಾದ್ರೂ ಬಂದ್ರೆ ತೋರ್ಸಿ. 20 ಬಸ್ ಖಾಲಿ ಶಾಲೆ ಮಕ್ಕಳಿಗೋಸ್ಕರ, ಕಾಲೇಜ್ ಮಕ್ಕಳಿಗೋಸ್ಕರ. Bhatkal to Honnavar, Honnavar to Gersoppa, 5-5 ನಿಮಿಷ. ಆವಾಗ ಎಲ್ಲರೂ ನಿಮ್ಮ ಟಿವಿಲಿ ಪೇಪರ್ದಲ್ಲಿ ವಿರೋಧನೂ ಬಂತು. ಆದ್ರೆ ನಾನು ಮಾಡಿದ್ದು ಒಳ್ಳೆ ಕೆಲಸ ಆಗಿತ್ತು, ಒಳ್ಳೆ ರೀತಿಯಿಂದ. ಈಗ ಅವರೇ ಮತ್ತೆ ಈಗ ಬೇಕು ಅನ್ನೋದು ಕೇಳ್ತಾ ಇದ್ದಾರೆ. ಅದು ಮಾಡುವಂತ ಕೆಲಸ ಮಾಡ್ತೇನೆ. ಅದು ಹೇಳ್ತಿರ್ಬೇಕಾದ್ರೆ ಬಂತು ನೋಡಿ ಒಂದು ಬಸ್, ಅದೇ ಬಸ್ಸೇ 20 ಇತ್ತು, 20 ಬಸ್. ಅದು ಫಸ್ಟ್ ಇಡೀ ಜಿಲ್ಲೆಗೆ ಭಟ್ಕಳಕ್ಕೆ ಮಾತ್ರ ಬಂದಿತ್ತು. ಕಡೆಗೆ ಅದರ ನಂತರ ಸಿರ್ಸಿ ಬಂತು, ಎಲ್ಲ ಕಡೆ ಬಂತು. ಆದ್ರೆ ಈ ಬಸ್ಸು ತೆಗೆದು ಕುಮಟಾಗ ಹೋಗಿದೆ ಅನ್ನೋದೇ ಹೇಳ್ತಾ ಇದ್ರು ನಾನು ಕೇಳಿದಾಗ. ಈಗ ನಾವು ಹೊಸ ಬಸ್ ತಂದು ವ್ಯವಸ್ಥೆಯನ್ನ ಮಾಡ್ತೇವೆ ನಾವು.